ಇನ್ನೊಂದು ನನ್ನ ಜೀವನದಂತ್ಯ ಮಾದಕ ವಸ್ತುಗಳನ್ನು ಮುಟ್ಟುವುದಿಲ್ಲ ಸೇವಿಸುವುದಿಲ್ಲ ಈ ಪುಡುಗಳನ್ನು ತೊಡೆದು ಹಾಕಲು ನಮ್ಮ ಕುಟುಂಬದ ಸದಸ್ಯರೊಂದಿಗೆ ಸ್ನೇಹಿತರೊಂದಿಗೆ ಶಿಕ್ಷಕರೊಂದಿಗೆ ಕಾನೂನು ಪಾಲಕರೊಂದಿಗೆ ಕೈ ಕೈಗೋಡಿಸುತ್ತೇನೆ ಮಾದಕ ವಸ್ತು ಮುಕ್ತ ಸಮಾಜ ಕಟ್ಟಲು ಶಿಕ್ಷಾ ಅಪರಾಧ ಆರೋಗ್ಯ ಮತ್ತು ಮನಸ್ಸಿಗೆ ಮಾರಕ ಸಾಂಕ್ರಾಮಿಕ ರೋಗಗಳಿಗೆ ಪ್ರೇರಕ ವಿ ಏಡ್ಸ್ ರೋಗಗಳಿಗೆ ವಾಹಕ ಶಾಲಾ ಕಾಲೇಜುಗಳ ಗೈರು ಐಜಾತಿಗೆ ನಿಂಬು ಕೊಡುವ ಕರ್ಕೋಟಕ ఉద్యోగ విధ్వంసక అపరాధ భాచార కప్పు హయోత్పద ఇ విశేషవరమ పూజ్య చిత్రి తిరుకల్ శ్రీ విజయమంతేశ్వర సంస్థాన మఠ పూజ్య శ్రీ శ్రీ ಶ್ರೀಮನ್ ನಿರಂಜನ ಪರಮಸ್ವರೂಪಿ ಡಾಕ್ಟರ್ ಮಹಾಂತ ಶಿವೋದ್ಯಗಳ ಜಯಂತೋತ್ಸವದ ಪ್ರಯುಕ್ತವಾಗಿ ವ್ಯಸನ ಮುಕ್ತ ದಿನಾಚರಣೆಯ ಈ ದಿನ ಈ ಒಂದು ಪವಿತ್ರವಾದ ಸಮಾರಂಭದ ದಿವ್ಯ ಸಾನಿಧ್ಯವನ್ನು ವಹಿಸಿರುವಂಥ ನಮ್ಮೆಲ್ಲರ ನಿಮ್ಮೆಲ್ಲರ ನೆಚ್ಚಿನ ಪೂಜ್ಯರು ಶ್ರೀಮಣ್ಣ ನಿರಂಜನ ಪರಮಸ್ವರೂಪಿ ಗುರುಮಾಂತ ಸ್ವಾಮಿಗಳ ದಿವ್ಯ ಪಾದ ಪದ್ಮಗಳಲ್ಲಿ ನನ್ನ ಭಕ್ತಿಪೂರ್ವಕವಾದ ನಮನಗಳನ್ನು ಸಮರ್ಪಿಸುತ್ತ ಈ ಸಮಾರಂಭದ ಉದ್ಘಾಟನೆಯನ್ನು ನಮ್ಮ ಕನ್ನಡ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳಾದಂತಹ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಉದ್ಘಾಟನೆ ನೆರವೇರಿಸಬೇಕಾಗಿತ್ತು ಅನಿವಾರ್ಯ ಕಾರಣದಿಂದ ಅವರು ಡೆಲ್ಲಿಗೆ ತೆರಳುವ ಹಿನ್ನೆಲೆಯಲ್ಲಿ ಈ ಒಂದು ಉದ್ಘಾಟನೆ ಕಾರ್ಯಕ್ರಮವನ್ನು ಇವತ್ತು ನಮ್ಮ ನನಗೆ ಒದಗಿ ಬಂದಿದ್ದು ನನ್ನ ಪುಣ್ಯ ಭಾಗ್ಯ ಅನ್ನೋ ಮಾತನ್ನು ನಾನು ಮಟ್ಟ ಬದಲಿದ್ದು ಹೇಳ್ತಾ ಈ ಒಂದು ಕಾರ್ಯಕ್ರಮದ ವಿಶೇಷ ಉಪನ್ಯಾಸಕರಾಗಿ ಉಪಸ್ತಿರುವಂಥ ಹಿರಿಯ ಸಾಹಿತಿಗಳು ಡಾಕ್ಟರ್ ವಿ ಶ್ರೀಧರ ಸಾಹೇಬ್ರೆ ಹಾಗೂ ವೇದಿಕೆ ಮೇಲೆ ಅತಿಥಿಗಳಾಗಿ ಉಪಸ್ತಿರುವಂಥ ನಮ್ಮ ಇನ್ನೊಬ್ಬರು ಅತಿಥಿಗಳಾದಂಥ ಈ ಮಠದ ಸದ್ಭಕ್ತರು ಈ ಮಠದ ಈ ಒಂದು ಕಾರ್ಯಕ್ರಮ ಈ ಕರ್ನಾಟಕ ಜನ ನಡೆಯಲು ಬಹಳ ಹೋರಾಟವನ್ನು ಮಾಡಿ ಈ ಒಂದು ಮುಕ್ತ ದಿನಾಚರಣೆ ಆಗಬೇಕು ಅಂತ ಹೇಳಿ ಸರ್ಕಾರದ ಮೇಲೆ ಒತ್ತಡವನ್ನು ತಂದಿರುವಂಥ ಆತ್ಮೀಯರಾದಂತಹ ಜಿ ಎಸ್ ಗೌಡರವರೇ ಹಾಗೂ ಈ ಒಂದು ಗಾಂಧಿ ಭವನದ ಕಾರ್ಯದರ್ಶಿಗಳಾದಂಥ ಶ್ರೀ ಎಲ್ ಸಿ ನರೇಂದ್ರ ಅವರೇ ಹಾಗೂ ಖಜಾಂಚ ಆದಂಥ ದಿನೇಶ್ ಅವರೇ ಹಾಗೂ ಡಾಕ್ಟರ್ ಬೇಗಮ್ ಅವರೇ ಹಾಗೂ ಈ ಒಂದು ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಭಾಗವಹಿಸಿರುವಂಥ ನಮ್ಮ ಕರ್ನಾಟಕ ರಾಜ್ಯ ಮಾಧ್ಯಮದ ನಿರ್ದೇಶಕರಾದಂಥ ಐಶರ್ ಅಲ್ ಅವರೇ ಹಾಗೂ ವೇದಿಕೆಗಳಿಗೆ ಒಪ್ಪಿಸಿರುವಂಥ ನಮ್ಮ ಕಾರ್ಯರ್ಶಿರಾದಂಥ ಮಹೇಶ್ ಅವರೇ ಹಾಗೂ ಉಪಸ್ಥಿರುವಂತಹ ಎಲ್ಲ ಗೌರವಿತ ಆವೃತ ಅತಿಥಿಗಳೇ ಹಾಗೂ ಗುರುವಿರೇ ತಾಯಿಗಳೇ ಲೋಕಿತರೇ ಹಾಗೂ ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ ಮಾಧ್ಯಮದ ಸ್ನೇಹಿತರೆ ಎಲ್ಲರಿಗೂ ನನ್ನ ಆಶೀರ್ವಾಣಿಗಳು ಬಂಧುಗಳೇ ಇದು ಬಹಳ ವಿಶಿಷ್ಟ ಮತ್ತು ವಿಶೇಷ ಕಾರ್ಯಕ್ರಮ ಕರ್ನಾಟಕದ ಇತಿಹಾಸದಲ್ಲೇ ಕರ್ನಾಟಕ ರಾಜ್ಯದಲ್ಲಿ ಇವತ್ತು ಮಾಂತ ಜೋಳಿಗೆಯ ಹರಿಕಾರರು ಮಾಂತ ಜೋಳಿಗೆಯ ಹರಿಕಾರರು ಅಂತಂದರೆ ಅದು ಇಲ್ಕಲ್ ಮತ್ತು ಚಿತ್ತಿಗೆ ಸಂಸ್ಥಾನ ಮಠದ ಪರಮ ಪೂಜ್ಯ ಡಾಕ್ಟರ್ ಮಾಂತ ಶಿವೋದಿಗಳು ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯತ್ತರ ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದರೆ ಅವರ ಜನ್ಮದಿನ ಇವತ್ತು ಅವರ ಜನ್ಮದಿನವನ್ನ ಅವರು ಮುಕ್ತ ದಿನಾಚರಣೆ ಆಗಬೇಕು ಏನು ಈ ರಾಷ್ಟ್ರಪಿತಾಮ ನಮ್ಮ ದೇಶದ ರಾಷ್ಟ್ರಪಿತಾಮ ಆದಂತಹ ಮಹಾತ್ಮ ಗಾಂಧೀಜಿಯವ್ರನ್ನ ನಾವು ಯಾವ ರೀತಿ ನಮ್ಮ ಹೃದಯದಲ್ಲಿ ಅಜೀರ್ವಾಗಿ ಇವತ್ತು ಅವ್ರ ಹೆಸರು ಉಳಿದಿದೆ ಅದೇ ರೀತಿ ಅವರ ಜನ್ಮದಿನವನ್ನೇ ಇವತ್ತು ದಿನಾಚರಣೆ ದಿನಾಚರಣೆಯಾಗಿ ಆಚರಣೆ ಮಾಡೋದಕ್ಕೆ ಇವತ್ತು ಅವರ ಕನಸನ್ನ ಇವತ್ತು ನಮ್ಮ ಕರ್ನಾಟಕ ಜನ ಸರ್ಕಾರ ನನಸು ಅನ್ನೋ ಮಾತನ್ನ ಬಹಳ ಹೆಮ್ಮೆ ಇತ್ತು ನಾನು ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಅವರ ಕನಸಿತ್ತು ಅವರು ಮಾಂಥ ಜೋಳಿಗೆಯ ಅಧಿಕಾರರು ಅಂದ್ರೆ ಇವತ್ತು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ಈ ಉದ್ಘಾಟನೆ ಪರವಾಗಿ ಒಂದು ಸಂದೇಶವನ್ನು ಕಳಿಸಿದ್ರು ಈ ನಾಡಿನಲ್ಲಿ ಯಾವ್ದಾದ್ರು ಪೂಜ್ಯರು ವ್ಯಸನದಿಂದ ಮುಕ್ತರಾಗ್ರಿ ಇವತ್ತು ಒಂದು ಅನೇಕ ಜನಗಳಿಂದ ಮುಕ್ತರಾಗ್ರಿ ಅಂತ ಹೇಳಿ ಅವರ ಜೀವನ ಉದ್ದಕ್ಕೂ ಅವರ ಜೋಳಿಗೆಯ ಮುಖಾಂತರ ಎಲ್ಲ ವ್ಯಸನಗಳನ್ನ ಮುಕ್ತ ಮಾಡಿ ಅನೇಕ ಕುಟುಂಬಗಳನ್ನ ಇವತ್ತು ರಕ್ಷಿಸಿ ಉಳಿಸಿದಂತ ಕೀರ್ತಿ ಅದು ಕರ್ನಾಟಕ ರಾಜ್ಯದಲ್ಲಿ ಯಾರಾದರೂ ಇದ್ರೆ ಅದು ಡಾಕ್ಟರ್ ಮಾಂತ ಮಾತನ್ನು ನಾವು ಬಹಳ ಹೆಮ್ಮೆ ಇದ್ರೆ ಒಪ್ಪಿಕೊಳ್ಳುವಂತಹ ಮಾತು ಬಂಧುಗಳೇ ಇವತ್ತು ಈ ಒಂದು ಕಾರ್ಯಕ್ರಮದಿಂದ ಇವತ್ತು ಅನೇಕ ಬದಲಾವಣೆಗಳು ಇವತ್ತು ಈ ನಾಡಿನಲ್ಲಿ ಆಗಿದ್ದು ನಾವು ಕಂಡಿದ್ದೇವೆ ಯಾಕಂದ್ರೆ ನಮ್ಮ ಶ್ರೀಮಠ ಯಾಕಂದ್ರೆ ನನ್ನ ಮತಕ್ಷೇತ್ರದಲ್ಲಿರುವಂತಹ ಚಿತ್ರಕ್ಕೆ ಚಿತ್ರಗಿ ಸಂಸ್ಥಾನ ಮಠ ಅದು ಇಳಿಕಲ್ ಮಠ ಆಗಿರಬಹುದು ಆಗಿರ್ಬೋದು ಇವತ್ತು ನಮ್ಮ ಕ್ಷೇತ್ರದಲ್ಲಿ ಅನೇಕ ಕುಟುಂಬಗಳಿಗೆ ಒಂದು ದಾರಿ ದೀಪವಾಗಿ ವ್ಯಸನದಿಂದ ಅನೇಕ ವ್ಯಸನಗಳು ವ್ಯಸನಗಳನ್ನು ನಾನಾ ತರ ವ್ಯಸನಗಳಲ್ಲಿ ಇವತ್ತು ಈ ವ್ಯಸನಗಳ ಮುಕ್ತವನ್ನ ಮಾಡಿದಂತ ಕೀರ್ತಿ ನಮ್ಮ ಡಾಕ್ಟರ್ ಪೂಜ್ಯ ಮಾಂತಿ ಅವರುಗಳ ಆದ್ರೆ ಇವತ್ತು ಸಮಾಜದಲ್ಲಿ ಆಗುವಂತಹ ಅನೇಕ ಬದಲಾವಣೆಗಳನ್ನು ಕೂಡ ಬದಲಾವಣೆ ತರುವಂತ ಕೆಲಸ ಆಗಬೇಕಾಗಿದೆ ಅದರಲ್ಲಿ ವಿಶೇಷವಾಗಿ ಇತ್ತೀಚೆಗೆ ಈ ಇತ್ತೀಚಿನ ದಿನಗಳಲ್ಲಿ ಈ ಪ್ರಸ್ತುತ ಕಾಲದಲ್ಲಿ ಇವತ್ತೇನು ನಾವು ಒಂದು ವ್ಯಸನ ಮುಕ್ತವನ್ನ ಕೇವಲ ಒಂದು ಚಟದಿಂದ ನಾವು ಮನುಷ್ಯನನ್ನ ಸುದ್ದಿಗೊಳಿಸುವುದು ಅವರ ಆತ್ಮವನ್ನ ಸುದ್ದಿಗೊಳಿಸಬಹುದು ಆದರೆ ಇತ್ತೀಚಿನ ದಿನಗಳಲ್ಲಿ ನಡೆಯುವಂತ ಈ ಜಾತೀಯತೆ ಪದಭೇದ ಮತ್ತು ಕಂದಾಚಾರ ಧರ್ಮ ಧರ್ಮದ ಮಧ್ಯೆ ಕಂದಾಚಾರವನ್ನ ಏನು ಇವತ್ತು ಉಂಟು ಮಾಡುವಂತ ಪ್ರಚ ಪ್ರಶಸ್ತ ಕಾಲದಲ್ಲಿ ಆ ಒಂದು ಬದಲಾವಣೆಯನ್ನು ತರೋದಕ್ಕೂ ಕೂಡ ನಾವು ವೇದಿಕೆ ಮೇಲೆ ಪೂಜ್ಯರಾದಿಯಾಗಿ ನಾಡಿನಲ್ಲಿ ಏನು ನಮ್ಮ ಪೂಜ್ಯರಾದಿಯಾಗಿ ಅನೇಕ ಸಾಹಿತಿಗಳು ಕವಿಗಳು ಈ ಕಡೆ ಒಂದು ಸ್ವಲ್ಪ ಚಿಂತನೆಯನ್ನ ಹರಿಸಿದ್ರೆ ಬಹುತೇಕ ಈ ಒಂದು ನಾಡು ನಿಜವಾಗ್ಲೂ ಅವರು ವಹಿಸಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಕ್ಕೆ ಸಾಧ್ಯ ಅನ್ನುವ ಮಾತನ್ನ ನಾನು ಈ ವೇದಿಕೆ ಇಚ್ಛೆ ಪಡ್ತೇನೆ ಬಹುಶಃ ನನಗೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸೆಳೆಯೋದಕ್ಕೆ ಬಯಸ್ತೇನೆ ಯಾಕಂದ್ರೆ ತಾವು ಈ ದೇಶವನ್ನ ಮುನ್ನಡೆಸುವಂತ ಪ್ರಜೆಗಳು ಈ ದೇಶವನ್ನ ಯಾವ ರೀತಿ ಮುನ್ನಡೆಸಬೇಕು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಯುವ ಪೀಳಿಗೆಯನ್ನ ಮುಂದಿನ ಪೀಳಿಗೆಯನ್ನು ಕುರಿತು ಹೋಗುವ ಸಂದೇಶವನ್ನು ಕೊಟ್ಟಿದ್ದಾರೆ ಯಾಕಂದ್ರೆ ಯುವ ಪೀಳಿಗೆ ಒಂದು ಸದೃಢವಾದ ರಾಷ್ಟ್ರವನ್ನ ಸದೃಢವಾದ ದೇಶವನ್ನ ಏನು ಭಾರತ ದೇಶ ಅಂದ್ರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಜಾತ್ಯತೀತ ರಾಷ್ಟ್ರ ಆ ಜಾತ್ಯತೀತ ತಳಹಾದಿ ಮೇಲೆ ನಾವು ಈ ದೇಶವನ್ನ ಕಟ್ಟಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಇತ್ತೀಚಿನ ದಿನಗಳಲ್ಲಿ ನಡೆಯುವಂತ ಈ ಜಾತೀಯತೆ ಪದಭೇದ ಮತ್ತು ಕಂದಾಚಾರ ಧರ್ಮ ಧರ್ಮದ ಮಧ್ಯೆ ಕಂದಾಚಾರವನ್ನ ಏನಿವತ್ತು ಉಂಟು ಮಾಡುವಂತ ಪ್ರಶಸ್ತ ಕಾಲದಲ್ಲಿ ಆ ಒಂದು ಬದಲಾವಣೆಯನ್ನು ತರೋದಕ್ಕೂ ಕೂಡ ನಾವು ವೇದಿಕೆ ಮೇಲೆ ಪೂಜ್ಯರಾದಿಯಾಗಿ ಆದಿಯಾಗಿ ನಾಡಿನಲ್ಲಿ ಏನು ನಮ್ಮ ಪೂಜ್ಯರಾದಿಯಾಗಿ ಅನೇಕ ಸಾಹಿತಿಗಳು ಕವಿಗಳು ಈ ಕಡೆ ಒಂದು ಸ್ವಲ್ಪ ಚಿಂತನೆಯನ್ನ ಹರಿಸಿದ್ರೆ ಬಹುತೇಕ ಈ ಒಂದು ನಾಡು ನಿಜವಾಗಲೂ ಕುವೆಂಪು ಅವರು ಬಯಸಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟ ಆಗೋದಕ್ಕೆ ಸಾಧ್ಯ ಅನ್ನುವ ಮಾತನಾಡಿದ್ರು ಈ ವೇದಿಕೆ ಮುಖಾಂತರ ಹೇಳಕ್ಕೆ ಇಚ್ಛೆ ಕೊಡ್ತೇನೆ ಆದ ಕಾರಣ ಇವತ್ತೇನು ವ್ಯಸನದಿಂದ ಮುಕ್ತ ಆಗಬೇಕು ಬಹುತೇಕ ನಾನು ಇಲ್ಲಿ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಗಮನವನ್ನು ಸೆಳೆಯಬೇಕು ಬಯಸ್ತೇನೆ ಯಾಕಂದ್ರೆ ತಾವು ಈ ದೇಶವನ್ನ ಮುನ್ನಡೆಸುವಂತ ಪ್ರಜೆಗಳು ಈ ದೇಶವನ್ನ ಯಾವ ರೀತಿ ಮೂಡುವ ನಡೆಸಬೇಕು ನಮ್ಮ ಮಾನ್ಯ ಮುಖ್ಯಮಂತ್ರಿಗಳು ವಿಶೇಷವಾಗಿ ಯುವ ಪೀಳಿಗೆಯನ್ನ ಮುಂದಿನ ಪೀಳಿಗೆಯನ್ನ ಕುರಿತು ಅವರು ಒಂದು ಸಂದೇಶವನ್ನು ಕೊಟ್ಟಿದ್ದಾರೆ ಯಾಕಂದ್ರೆ ಯುವ ಪೀಳಿಗೆ ಒಂದು ಸದೃಢವಾದ ರಾಷ್ಟ್ರವನ್ನ ಸದೃಢವಾದ ದೇಶವನ್ನ ಏನು ಭಾರತ ದೇಶ ಅಂದ್ರೆ ಇವತ್ತು ಪ್ರಜಾಪ್ರಭುತ್ವ ರಾಷ್ಟ್ರ ಇದು ಜಾತ್ಯತೀತ ರಾಷ್ಟ್ರ ಆ ಜಾತ್ಯತೀತ ತಳಹಾದಿ ಮೇಲೆ ನಾವು ಈ ದೇಶವನ್ನ ಕಟ್ಟಬೇಕಾಗಿದೆ ಆ ಒಂದು ನಿಟ್ಟಿನಲ್ಲಿ ಯುವಕರು ವಿದ್ಯಾರ್ಥಿಗಳು ಈ ದೇಶವನ್ನ ಮುನ್ನೆಡೆಸುವಂತ ಪ್ರಜೆಗಳಾದಂತ ತಾವು ಬಹಳ ಗಮನವನ್ನ ಇಟ್ಕೊಂಡು ವ್ಯಸನದಿಂದ ಒಂದು ಕಡೆ ನಾವು ಚಟದಿಂದ ಮುಕ್ತ ಆಗ್ಬೇಕು ಅದರ ಜೊತೆಗೆ ಈ ಏನು ಧರ್ಮ ಧರ್ಮದ ಮಧ್ಯ ಜಾತಿ ಜಾತಿ ಮಧ್ಯ ಉಂಟು ಮಾಡುವಂತ ಕಂದಾಚಾರಗಳನ್ನು ಕೂಡ ನಾವು ಎಲ್ಲರೂ ಅರ್ಪಿಸಿಕೊಂಡು ಅದನ್ನ ವಿರೋಧಿಸಿ ನಾವು ಭಾರತೀಯರು ಅನ್ನೋದನ್ನ ನಾವು ಗಟ್ಟಿಯಾಗಿ ತೋರಿಸಿದಾಗ ನಿಜವಾಗ್ಲೂ ಇದು ಒಂದು ಸದೃಢವಾದ ರಾಷ್ಟ್ರ ಆಗೋದಕ್ಕೆ ಸಾಧ್ಯ ಆ ನಿಟ್ಟಿನಲ್ಲಿ ನಮ್ಮ ಚಿಂತನೆಗಳು ಕೂಡ ಮುಂದಿನ ದಿನಗಳಲ್ಲಿ ನಡೀಬೇಕು ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಿ ಈ ಒಂದು ಕಾರ್ಯಕ್ರಮವನ್ನ ಇವತ್ತು ಕರ್ನಾಟಕ ಗಣ ಸರ್ಕಾರ ಇವತ್ತು ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಬಹುತೇಕ ಪ್ರಥಮ ಬಾರಿಗೆ ಅಂದಿನ ನಮ್ಮ ನೆಚ್ಚಿನ ಮುಖ್ಯಮಂತ್ರಿಗಳಂತ ಸನ್ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರೆ ಈ ಒಂದು ವ್ಯಸನ ಮುಕ್ತ ದಿನಾಚರಣೆಯನ್ನ ಡಾಕ್ಟರ್ ಮಾಂತ ಸಿಗಳ ಒಂದು ಜನ್ಮದಿನವನ್ನ ದಿನವನ್ನ ವ್ಯಸನ ಮುಕ್ತ ದಿನಾಚರಣೆಯಾಗಿ ಇವತ್ತು ಅಧಿಕೃತವಾಗಿ ಕರ್ನಾಟಕ ಸರ್ಕಾರ ಇವತ್ತು ಘೋಷಣೆ ಮಾಡಿತು ಬಹುತೇಕ ಅವತ್ತಿನ ನಮ್ಮ ಗಣ ಸರ್ಕಾರದ ಸಚಿವರಾದಂತಹ ಡಾಕ್ಟರ್ ನಮ್ಮ ಹಿಂದಿನ ಏನು ವಿಧಾನಸಭೆಯ ಸಭಾಪತಿಗಳಾದಂತಹ ರಮೇಶ್ ಕುಮಾರ್ ಅವರು ಕೂಡ ಇದಕ್ಕೆ ಬಹಳ ಬೆಂಬಲವನ್ನ ನೀಡಿ ಅಂದು ಅವರು ಆರೋಗ್ಯ ಸಚಿವರಿದ್ದರು ಈ ಒಂದು ವಸಲು ಮುಕ್ತ ದಿನಾಚರಣೆಯನ್ನ ಅವತ್ತು ಕರ್ನಾಟಕ ಸರ್ಕಾರ ಮತ್ತು ನಮ್ಮ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಇದನ್ನ ಪ್ರಾರಂಭ ಮಾಡಿದ್ರು ಪ್ರಾರಂಭಿಸಿದ್ರು ತದನಂತರ ಪ್ರತಿ ವರ್ಷ ನಾವು ಬಹಳ ಅತೂರವಾಗಿ ಈ ಕಾರ್ಯಕ್ರಮವನ್ನ ಆಯೋಜನೆ ಮಾಡ್ತಾರ ಆದ್ರೆ ಇದಕ್ಕೆ ಪ್ರಚಾರ ಸಿಗ್ತಾ ಇಲ್ಲ ಅದಕ್ಕೆ ನಾನು ಈ ವೇದಿಕೆ ಮುಖಾಂತರ ನಮ್ಮ ಇಲಾಖೆಯವರಿಗೆ ವಿನಂತಿ ಮಾಡ್ಕೊತೇನೆ ಈ ಕಾರ್ಯಕ್ರಮವನ್ನ ಇನ್ನೂ ಅತೀರವಾಗಿ ಸಾರ್ವಜನಿಕವಾಗಿ ಪ್ರತಿಯೊಬ್ಬ ಪ್ರಜೆಗೆ ಈ ನಾಡಿನಲ್ಲಿ ತಿಳಿಯುವಂತ ನೆಸಲ್ ಮುಕ್ತ ದಿನಾಚರಣೆ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ಇವತ್ತು ತಿಳಿಸುವಂತ ಕೆಲಸ ಇವತ್ತು ನಮ್ಮ ಸರ್ಕಾರದ ಇಲಾಖೆಯವರು ಮಾಡಬೇಕು ಅನ್ನೋದು ವಿನಂತಿಯನ್ನು ಕೂಡ ಮಾಡಕ್ಕೆ ಹೇಳಕ್ಕೆ ಇಚ್ಛೆ ಪಡ್ತೇನೆ ಯಾಕಂದ್ರೆ ಈ ಒಂದು ಕಾರ್ಯಕ್ರಮವನ್ನ ನಾವು ಕಳೆದ ಐದಾರು ಈ ಕಾರ್ಯಕ್ರಮವನ್ನ ಇವತ್ತು ನಾವು ನಡೆಸಿಕೊಂಡು ಬಂದರೂ ಕೂಡ ಇದು ಪ್ರಚಾರದ ಕೊರತೆ ಹಿನ್ನೆಡಿತಾ ಇದೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ ಅದು ಆಗಬಾರದು ನಾನು ಕೂಡ ಸರ್ಕಾರದಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತಂದು ಇದರ ಒಂದು ಇಡೀ ರಾಜ್ಯಾದ್ಯಂತ ಇವತ್ತು ಪ್ರತಿ ಒಂದು ಮತಕ್ಷೇತ್ರದ ಏನು ನಮ್ಮ ತಾಲೂಕು ಆಡಳಿತ ಕಚೇರಿಯಲ್ಲಿ ಜಿಲ್ಲಾ ಆಡಳಿತ ಕಚೇರಿಯಲ್ಲಿ ಈ ವ್ಯಸನ ಮುಕ್ತ ದಿನಾಚರಣೆ ಈಗಾಗಲೇ ಮಾಡೋದಕ್ಕೆ ಆದೇಶ ಮಾಡಿದ್ದಾರೆ ಮಾಡಿದ್ರು ಕೂಡ ಇದು ಪ್ರಚಲಿತ ಬಂದಿಲ್ಲ ಆ ನಿಟ್ಟಿನಲ್ಲಿ ಬರೋ ದಿನಗಳಲ್ಲಿ ಇದರ ಹೆಚ್ಚಿನ ಒಂದು ಪ್ರಚಾರದೊಂದಿಗೆ ಈ ಕಾರ್ಯಕ್ರಮ ಪ್ರತಿ ಜಿಲ್ಲಾ ಮತ್ತು ತಾಲೂಕು ಮಟ್ಟದಲ್ಲಿ ಕಡ್ಡಾಯವಾಗಿ ಆಯೋಜನೆ ಮಾಡಿ ಇದಕ್ಕೆ ಆ ಯುವ ಪೀಳಿಗೆಗೆ ಮುಂದಿನ ಪೀಳಿಗೆಗೆ ಈ ಒಂದು ವ್ಯಸನ ಮುಕ್ತ ದಿನಾಚರಣೆ ನಮ್ಮ ಮಾಂತ ಡಾಕ್ಟರ್ ಮಾಂತ ಶಿವಗಳು ಯಾಕೆ ಇವತ್ತು ಅವರ ಜನ್ಮದಿನವನ್ನೇ ಇವತ್ತು ಅವರು ವ್ಯಸನ ಮುಕ್ತ ದಿನಾಚರಣೆಯನ್ನ ಮಾಡೋದಕ್ಕೆ ಮಾಡೋದನ್ನ ಇವತ್ತು ಪ್ರಾರಂಭಿಸಿದ್ರು ಅನ್ನೋದ್ರ ಬಗ್ಗೆ ಚಿಂತನೆ ಆಗಬೇಕು ಅದರ ಬಗ್ಗೆ ಪ್ರಚಾರ ಕೂಡ ಗೊಳ್ಳಬೇಕು ಆದ ಕಾರಣ ಸರ್ಕಾರದಲ್ಲಿ ನಾನು ಕೂಡ ಒಬ್ಬ ಪ್ರತಿನಿಧಿಯಾಗಿ ನಾನು ಇದಕ್ಕೆ ಬೆಂಬಲವನ್ನು ಸೂಚಿಸ್ತೇನೆ ಇಲಾಖೆಯವರು ಕೂಡ ಇದರ ಹೆಚ್ಚಿನ ಕಾಳಜಿಯನ್ನು ತೆಗೆದುಕೊಂಡು ಬರೋ ದಿನಗಳಲ್ಲಿ ಇದು ಒಂದು ಕಾರ್ಯಕ್ರಮ ವಿಶೇಷವಾಗಿ ಜನರ ಮನಮುಟ್ಟು ಹಾಗೆ ಕಾರ್ಯಕ್ರಮ ಆದಾಗ ನಿಜವಾಗಲೂ ಇದಕ್ಕೆ ಒಂದು ಅರ್ಥಪೂರ್ಣ ಆಗತ್ತೆ ಅನ್ನೋದು ಮಾತನ್ನು ಕೂಡ ನಾನು ಈ ವೇದಿಕೆ ಮುಖಾಂತರ ಹೇಳ್ತಾ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸುವಂತ ನಮ್ಮ ಹಿರಿಯ ಸಾಹಿತಿಗಳು ವಿಶೇಷ ಉಪನ್ಯಾಸಕರು ಇನ್ನು ಅನೇಕ ಜನ ಅವರ ವಿಚಾರಧಾರೆಗಳನ್ನ ತಿಳಿಸ್ಕೊಡೋದಕ್ಕ ನಾನು ಅನುವು ಮಾಡ್ತಾ ಈ ಒಂದು ಕಾರ್ಯಕ್ರಮದ ಉದ್ಘಾಟನೆಯನ್ನ ಇವತ್ತು ನನ್ನ ಕೈಯಲ್ಲಿ ನೆರವೇರಿಸಿ ಈ ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸೋದಕ್ಕೆ ಅವಕಾಶ ಮಾಡಿಕೊಟ್ಟು ಮಾತಾಡಲು ಅವಕಾಶ ಕೊಟ್ಟಿರುವಂತ ಎಲ್ಲರಿಗೂ ಮತ್ತೊಮ್ಮೆ నూ ధన్యవాదాలు అర్పించి నన్న యారు మాత్రం ముగిస్తే జై హింద్ జై జగన్